ಎಲ್ಲ ಖಾನಾಪುರ ನೀರು ಎಲ್ಲಿ ಹೋಗ್ತದೆ, ಯಾವ ಮೋಟರ್ ಚಾಲೂ ಐತಿ, ಎಲ್ಲ ಜಗತ್ತು ಸ್ಕ್ರೀನ್. ನಾಲ್ಕು ಮೋಟ್ರ್ ಯಾವಾಗ ಯಾವ ಬುಧವಾರ ಬರ್ತದೆ. ಎರಡು ಮೋಟರ್ ಬರ್ಬೇಕಾದ್ರೆ ಎರಡು ಬುಧವಾರ ಬರ್ತದೆ. ಈಗ ನಾಲ್ಕು ಚಾಲು.
ಸಾವ್ಕಾರ ಸೋಷಿಯಲ್ ಮೀಡಿಯಾ ಇದು.
धूपोऽघ्रापयामि। धूपानंतर दीपं दर्शयामि। ओम नमो भगवती कात्यायनी भगवती माहेश्वरी यंत्रस्थ महालक्ष्मी नमस्तुभ्यं देवताभ्यो नमो नमः। ओम जलकल्या नमस्तुभ्यं देवताभ्यो नमो नमः। श्रीमन्नमस्तुभ्यं पाता विघ्नाची नुरभी कुरभी प्रेम कृपादयाची सर्वांगी सुंदर कुटशेंदुराची
कंठी झळके माळ
मुक्ता फळांची। जय देव जय देव जय मंगलमूर्ती दर्शन मात्रे न स्मरण मात्रे मान कामना पूर्ती।
मान
जय देव रत्न खचिता फरा
जय देव। तुझ गौरी कुवरा
चंदनाची ओठे कुंकुम केशरा जडित मुकुट शोभतो भारा
हिरे ऋणझुणते नूपुरे
चरणी घागरिया। जय देव जय देव जय मंगलमूर्ती दर्शन मात्रे मान स्मरणे मात्रे मान कामना पूर्ती।
जय देव जय देव।
लंबोदर पीतांबर फणिवर वंदना सरळ सोंड वक्र तुंड त्रिनयना दास रामाचार
वटपादे सदना संकष्टी पावावे निर्वाणी रक्षावे सुरवर वंदना।
जय देव जय देव जय मंगलमूर्ती दर्शन मात्रे मान कामना पूर्ती। जय देव जय देव। त्रिगुणात्मक त्रिमूर्ती दत्त हा जाणा त्रिगुणी अवतार त्रैलोक्य राणा नीती नीती शब्द न ये अनुमाना जन योग समाधी न ए ध्याना।
जय देव जय देव जय श्री गुरुदत्ता. आरती ओवाळीत हरली भवचिंता. जय देव जय देव. सबाह अभ्यंतरी तू एक दत्त, अभंगाची कळेल ही मात पराही, परतले कैंचा हेत, जन्म मरणाचा पुरलासी अंत. जय देव जय देव जय श्री गुरुदत्ता. आरती ओवाळू हरली भवचिंता. जय देव जय देव. दत्त येऊनी उभा टाक.
ಭಾಗವಹಿಸಿ ನೀವು ಬಂದು ಇದಕ್ಕೆ ಶುಭವನ್ನು ಕೋರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ.
ಸಾಧ್ಯ ಆಗ್ತದ. ಮತ್ತೆ ಮೇಘರಾಜನ ಆಹ್ವಾನ ಆಗ್ತದ. ನಾವೇನ್ ಮಾಡಿದ್ವಿ ಅಂತಂದ್ರೆ ನೀರ್ ಬೇಕು, ಮಳೆ ಬೇಕಂತಕ್ಕಂಥ ವಿಚಾರಕ್ಕೆ ಬಿದ್ದಿದ್ವಿ. ಆದ್ರೆ ಮಳೆ ಎದರಿಂದ ಆಗ್ತದ, ಮಳೆ ಆದ್ರೆ ನೀರ್ ಎದರಿಂದ ಬರ್ತಾ ಅಂತಕ್ಕಂಥ ಪರಿಕರ ನಮ್ಗೆ ಇಟ್ಕೊಂಡಿಲ್ಲ. ನಮಗೆಲ್ಲ ಹೊಲ ಹೆಚ್ಚಿಗೆ ಬೇಕಾಗಿತ್ತು, ಹೊಚ್ಚಿಗೆ ಬೇಕಾಗಿತ್ತು ತಿಳ್ಕೊಂಡು ಒಂದು ಬದಿನೊಳಗೆ ಗಿಡ ಉಳಿಲಾರ್ದಂಗೆ ಎಲ್ಲ ಕಡದ ಹಾಳು ಮಾಡತಕ್ಕಂಥ ಪ್ರಕೃತಿಗೆ ನಾವು ಬಂದ್ಬಿಟ್ಟಿದೀವಿ. ಆದ್ರೆ ಪ್ರಕೃತಿ ಉಳಿತಂದ್ರ, ನಿಸರ್ಗ ಉಳಿತಂದ್ರೆ ಏನೆಲ್ಲ ಸಾಧಿಸ್ಲಿಕ್ಕೆ ಬರ್ತದ ಅಂತ ನಿಸರ್ಗ ಉಳಿಬೇಕು, ನಮ್ ರೈತ ಉಳಿಬೇಕಂತಕ್ಕಂಥ ಕಲ್ಪನೆ ಇಟ್ಕೊಂಡು ಬಹುತೇಕ ನಿನ್ನೆ ದಿವಸ ಶಾಸಕರು ಹೇಳಿದ್ರು, ನಾನು ಇಂಚಿಗೇರಿಗೆ ಹೋಗ್ಬೇಕಾಗಿತ್ತು, ಮುಖ್ಯಮಂತ್ರಿ ಬರ್ಬೇಕಾ ಬರುವಂತ ಸಂದರ್ಭ. ಆದ್ರೆ ಮೊದಲು ಮನೆ ದೇವರನ್ನ ಮೊದಲು ಮನೆಯನ್ನ ಗೆಲ್ಲು, ಆಮೇಲೆ ಮಾರುಗೆಲ್ಲು ಅಂತಕ್ಕಂಥ ವಿಚಾರ ಹೇಳಿದಾಗ ನನ್ನ ಕ್ಷೇತ್ರದ ಜನರ ಕುಂದಕೊರತೆಗೆ ನಾನು ಮೊದಲು ಸ್ಪಂದಿಸ್ತೇನೆ, ಆಮೇಲೆ ಹೊರಗಿನ ಕಾರ್ಯ ಅಂತಕ್ಕಂಥ ವಿಚಾರ ಇಟ್ಕೊಂಡಾಗ ನಾವು ಹೆಮ್ಮೆ ಪಡಬೇಕು ಪುಣ್ಯಾತ್ಮರೇ. ಅದಕ್ಕೆ ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಒಂದು ತಿಂಗಳು ಮುಂಚಿತವಾಗಿ ನಿಮಗೆ ನೀರು ಕೊಡ್ತಾ ಇದ್ದಾರೆ. ಆ ನೀರನ್ನ ನೀವು ಬಳಸ್ಕೊರಿ, ಮತ್ತೆ ಪ್ರಾಮಾಣಿಕವಾಗಿ ಮುಂದಿನ ಜನರಿಗೆ ಕೊಡ್ತಕ್ಕಂಥ ಒಂದು ಸರ್ವಾಂಗೀಣ ಕೆಲಸವನ್ನು ಮಾಡಿದಾದ್ರ ಪುಣ್ಯಾತ್ಮರೇ ಎಲ್ಲರನ್ನೂ ಬಳಸಲಿ ಬರ್ತದ. ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ನೀನು ಬದುಕು, ಇನ್ನೊಬ್ಬರನ್ನು ಬದುಕಿಸುವಂತಕ್ಕಂಥ ಮಂತ್ರ ನಾವೆಲ್ಲ ಪರಿಪಾಲನೆ ಮಾಡ್ಬೇಕು. ನಾನೊಬ್ಬನೇ ಬದುಕಿದ್ರೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಒಂದು ಈಶ್ವರ ಸಂಕಲ್ಪ ಒಂದು ಮಾತ ಬರೀತಾನೆ, ಜಗವೆಲ್ಲ ನಗುತ್ತಿರಲಿ ಜಗದಳುವ ನನಗಿರ್ಲಿ ತಿಳ್ಕೊಂಡು. ಆ ಜಗ ಎಲ್ಲ ನಕ್ಕೋತಿತ್ತಂದ್ರ ನನ್ನನ್ನು ಎತ್ಕೊಳ್ತಕ್ಕ ಏನು ಸಾಧ್ಯ ಇಲ್ಲ, ಸಾಧ್ಯ ಆಗೋದಿಲ್ಲ. ಅಕಸ್ಮಾತ್ ಜಗ ಅಳು ಕಾಲಕ್ಕೆ ನಾನೊಬ್ಬನೇ ಜಗತ್ತನ್ನು ಎತ್ಕೊಳ್ಳಿಕ್ಕೆ ಬರುದಿಲ್ಲ. ಹಂಗ ಜಗತ್ತಿನ ಜನರೆಲ್ಲ ಸುಖಿಗಳಾಗ್ಬೇಕಾದ್ರೆ ಸುಭಿಕ್ಷತೆ ಇರಬೇಕಾಗಿತ್ತಂದ್ರ ನಿಮ್ ಪಾತ್ರ ಬಹಳ ದೊಡ್ಡದದ. ಶಾಸಕರು ಇವತ್ತು ಹೇಳಿದ್ರು ಕಡ್ಡಾಯವಾಗಿ ನೀವು ನೀರ್ ಬಿಡ್ರಿ ಅಂತ ಹೇಳಿದ್ರು, ಕಾಲುವೆ ಮುಖಾಂತರ ನೀರ್ ಹರಿಸ್ತಕ್ಕಂಥ ಸೌಲಭ್ಯಗಳನ್ನ ತಂದು ಕೊಟ್ರು. ನಿಮ್ ಮನೆಗೆ ನಿಮ್ ಹೊಲಗಳಿಗೆ ಪೈಪ್ಲೈನ್ ಮುಖಾಂತರ, ಚೇಂಬರ್ ಮುಖಾಂತರ ನೀರ್ ಕೊಡ್ತಕ್ಕಂಥ ದೊಡ್ಡ ಸಾಹಸ ಮಾಡ್ತಕ್ಕಂಥದನ್ನ ತಾವು ಕೂಡ ಗಮನಿಸ್ತಾ ಇದ್ರಿ. ಅಂತ ನೀರನ್ನ ನಿಮ್ ಹೊಲಗದ್ದೆಗೆ ಬಂದಾಗ ಬಹಳ ಜನ ಏನ್ ಮಾಡಿರಿ ಅಂತ ಕೇಳಿದ್ರೆ, ಹೊಲಸಾಲ್ ದಂಡಿ ರೈತರೆಲ್ಲ ತಪ್ಪು ತಿಳ್ಕೊಬೇಡ್ರಿ, ನೀರ ಇಲ್ಲಿ ಕಬ್ಬಿಗೆ ಹೆಚ್ಚಿ ಬಿಡ್ತೀರಿ, ಎಲ್ಲ ನೀವು ಹತ್ತಿರ ಆಗಿರ್ತೀರಿ. ಆ ನೀರ್ ಕಬ್ಬಿನ ಹಾಸಿ ಹರಿದ ಮತ್ತೆ ಎಲ್ಲಿ ಹೋಗ್ತದೋ, ರಸ್ತೆಗೆ ಹೋಗ್ತದೋ ಗೊತ್ತಿಲ್ಲ. ಅದಕ್ಕೆ ನಿಮ್ ಜವಾಬ್ದಾರಿ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರ, ಮುಂದಿನ ಪೀಳಿಗೆಗೆ ಭೂಮಿ ಉಳಿಬೇಕಾಗಿತ್ತಾರ, ಭೂಮಿನೂ ಕೂಡ ಫಲವತ್ತತೆ ಉಳಿಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕು, ಅಷ್ಟೇ ಪ್ರಾಮಾಣಿಕವಾಗಿ ನೀರನ್ನು ಬಳಸ್ತಕ್ಕಂಥದ್ದು. ಅದಕ್ಕೆ ಆರಂಭಕ್ಕೊಂದು ಮಾತಾಡಿನಿ, ಸಕಲ ಕುಲಕ್ಕೆ ಜಲವೇ ತಾಯಿಯಲ್ಲ ಅಂತಕ್ಕಂಥ ಮಾತನ್ನು ಕನಕರ ಸಂದೇಶವನ್ನ ನಾವೆಲ್ಲ ಅರಿತುಕೊಂಡು ನಾವು ಬದುಕೋಣ, ಇನ್ನೊಬ್ಬರನ್ನ ಬದುಕಿಸೋಣ ಅಂತಕ್ಕಂಥ ಆಲೋಚನೆಗೆ ನಾವೆಲ್ಲರೂ ಬರೋಣ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಪುಣ್ಯಾತ್ಮರಿ ಹೆಜ್ಜೆ ಹೆಜ್ಜೆಗೆ ಒಂದು ಶೈಕ್ಷಣಿಕ ರಂಗ ಇರ್ಬೋದು, ಆ ಪುಣ್ಯಾತ್ಮರೇ ನಿಮ್ದು ಸಹಕಾರಿ ರಂಗ ಇರ್ಬೋದು, ರೈತ ಕ್ಷೇತ್ರ ಇರ್ಬೋದು. ಬಹುತೇಕ ಮೊನ್ನೆ ಆರಂಭಕ್ಕೆ ಶಾಸಕರು ಹೇಳಿದ್ರು, ಒಂದು ಕೇಂದ್ರೀಯ ವಿದ್ಯಾಲಯ ನಾನು ಆರಂಭ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ಬುದ್ಧಿ ಚಂದ್ರ ಅವನ ಮನೆಗೆ ಹೋದಂತ ಸಂದರ್ಭ. ಇವತ್ತು ಮನುಷ್ಯ ಪುಣ್ಯಾತ್ಮರ ಸರ್ವಾಂಗೀಣ ಅಭಿವೃದ್ಧಿ ಎದರಿಂದ ಆಗ್ತಾನೆ ಅಂತ ಕೇಳಿದ್ರೆ ಶಿಕ್ಷಣ ಅಂತಕ್ಕಂಥದ್ದು. ಒಬ್ಬ ಶ್ರೀಮಂತನ ಮಗ ಎಲ್ಲಿ ಹೋಗಿ ಓದ್ತಾನ, ಎಲ್ಲೋ ಕೂಡ ಅವನಿಗೆ ಹಣದ ಅವಶ್ಯಕತೆ ಇರ್ತದೆ, ಅನುಕೂಲ ಇರ್ತದೆ, ಓದ್ತಾನ. ಆದ್ರೆ ಪುಣ್ಯಾತ್ಮರ ಬಡವನ ಮಕ್ಕಳು ಓದ್ಬೇಕಾದ್ರೆ, ರೈತನ ಮಗ ಓದಬೇಕಾಗಿದ್ರ.